ಅಕ್ಕ ಅಕ್ಕ ಅಕ್ಕ.
ಅಯ್ಯೋ ಕರ್ಮ, ಇವು ಬೇರೆ.
ಅಕ್ಕ ಚೆನ್ನಾಗಿದೀಯಾ?
ಹಾಂ ಚೆನ್ನಾಗೇನಿ. ಈಗ ಬಂದ್ರ?
ಹ್ಮ್ ದೊಡಮ್ಮ ಚೆನ್ನಾಗಿದೀಯಾ ದೊಡಮ್ಮ? ಅಕ್ಕ ಅದೇ ಹಾಸ್ಪಿಟ್ಲಿಗೆ ಬರ್ನಿವಲ್ಲ ನೀನು? ಹ್ಮ್ ಸರಿ ಕಣಕ್ಕ ನೀನುವೆ.
ಅಯ್ಯ ಅಲ್ಲ ಕಡೆ ಕಂಪ್ಲಿ, ನಂಗೇನು ಮಾಡಕ್ಕೆ ಕೆಲಸ ಇಲ್ವಾ? ಈಗ ತಾನೇ ಬಂದು ಕುತ್ಕೊಂಡಿನಿ ಕೆಲಸದಿಂದವ. ರಜೆ ಕೇಳಿದೆ ಕೊಡ್ನಿಲ್ಲ, ನಾನೇನು ಮಾಡಂಗಿದ್ದು? ಹಿಂಗೆ ನನ್ನ ತಂಗಿ ಮಗಳಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋರೆ ಅಂತ ಕೇಳಿದೆ, ಕೊಡ್ನಿಲ್ಲ. ನಾನೇನು ಮಾಡಣೆ? ಅದಕ್ಕೆ ಬರೋಕ್ಕಾಗ್ನಿಲ್ಲ, ತಪ್ಪು ತಿಳ್ಕೊಬೇಡ.
ಸಿಕ್ಕಿಲ್ಲ ಬಿಡಕ್ಕ, ನಾನು ಹಂಗೆ ಚಿನ್ನನು ಹಂಗೆ ಅಂದ್ಲು. ಎಲ್ಲ ದೊಡಮ್ಮನ್ಗೆ ಕೆಲಸ ಇದ್ದದೇನೋ, ಬಿಡಮ್ಮ ಸಿಕ್ಕಿಲ್ಲ, ಅಲ್ಲಿಗೆ ಹೋಗದ ನಡಿ ಅಂದ್ಬಿಟ್ಟು ಕರ್ಕ ಬಂದ್ಲು.
ಇಲ್ಲಿಗೆ ಯಾಕವ, ಇಲ್ಲಿಗೆ ಯಾಕೆ ಬಂದ್ರಿ ಈಗ?
ಅಯ್ಯೋ ದೊಡಮ್ಮ ಯಾಕೋ ಕಣೆ ಇಲ್ಲಿ ಇರ್ಬೇಕು ಅನಿಸ್ತದೆ ಕಣ್ ದೊಡಮ್ಮ, ಊರಲ್ಲಿ ಯಾಕೋ ಬೇಜಾರು.
ಏನು ಲೇ ಕಮ್ಲಿ, ಹಿಂಗೆ ಮಾಡಕ್ಕೆ ಕೆಲಸ ಇಲ್ವಾ? ಅದಕ್ಕೆ ನಾವು ಎಣ್ಣೆ ಕರ್ಕೊಂಡು ಕರ್ಕೊಂಡು ಹಂಗೆ ಊರು ತಿರ್ಗಿ ನೀನು? ಹಾಂ ಹಂಗೆ ತಿರ್ಗಿ ತಿರ್ಗಿ ಇರ್ತಾರೆ ಈಗ. ನಿನ್ನ ಗಂಡ ಇನ್ನೊಬ್ಳು ಕಟ್ಕೊಂಡಿರೋದು, ಇವಳು ಗಂಡ ಹೆಂಗಾರ ಮಾಡಿ ಕಟ್ಕೋಬೇಕಾ?
ಹಂಗಲ್ಲ ಕನಕ, ಇನ್ನೇನು ಮಾಡೋಣಕ್ಕ? ಆ ಮುಂಡೆ ಮಕ್ಕಳು ಏನು ಮಾಡಿದ್ರು ಸೇರ್ಸ್ಕತ್ತಿಲ್ಲ ಕನಕ. ಒಂದು ಲಕ್ಷ ದುಡ್ಡ ಎತ್ಕೊಬಿಟ್ಟಿದ್ವಲ್ಲ ಚೀಟಿಲಿ, ಆ ತೀರ್ಸ್ಬಿಟ್ಟು ಕಳಿಸಿ ಅಂತಾರೆ. ಎಲ್ತಾರನೀಗ? ಹ್ಞೂ ಇದ್ರೆ ಕೊಡು ಒಂದು ಲಕ್ಷವ, ಈಗಲೇ ತೀರ್ಸ್ಬಿಟ್ಟು ಕಳಿಸ್ತೀನಿ.
ಹಾಂ ಮಡಿಕೊಂಡ್ ಕುಂತೀನಿ ಲಕ್ಷವ. ಏನು ಯಾರವ ಯಾರು ಗೇರಿ ತಂದು ಕೊಟ್ಟಿದ್ದಾರೆ ನನಗೆ? ಒಂದು ಲಕ್ಷ ಮಡಿಕೊಂಡ್ ಕೂತಿದ್ದಾನ, ಎಲ್ಲಿ ತಂದು ಕೊಡೋದು ನಾನು? ನಮ್ಮ ಕಷ್ಟ ಸಕ್ಟ ಕುಂತದೆ. ನಾನೇ ಅಯ್ಯೋ ಚೀಟಿ ಕಟ್ಟಕ್ಕಾಗದೆ ಪರದಾಡ್ಕೊಂಡು ಮನೇಲಿದ್ದೋಳು ಈಗ ಕೆಲ್ಸಕ್ಕೆ ಹೋಯ್ತಾ ಕುಂತೀನಿ. ಇದೇನು ಹಿಂಗಂತ ಇದ್ದೀನಿ ನೀನು? ಏನು ಮಡಿಕೊಂಡ್ ಕೂತಿದ್ದು ನಾನು?
ಆಯಿತು ಬಿಡಕ್ಕ, ಇನ್ನೇನು ಮಾಡಿ ಸಿಕ್ಕಿಲ್ಲ ಅದಕ್ಕೆ ನಾನುವೇ. ಅಯ್ಯೋ ಅಲ್ಲಿ ನಮ್ಮ ಮುಂಡೆ ಮಗ ಮದುವೆ ಮಾಡ್ಕೊ ಬಂದಾನಲ್ಲ, ಅವಳನ್ನ ನೋಡಿದ್ರೆ ಇವಳು ಅವಳನ್ನೇ ಹಿಡಿದು ಬಿಡ್ತಾಳೆ, ಅಪ್ಪ ಹಿಂಗೆ ಮಾಡ್ಬಿಡ್ತಲ್ಲಮ್ಮ ನಮ್ಮನ್ನ ಅನ್ಕೊಂಡು. ಅದಕ್ಕೆ ಹೊಸ ದಿವಸ ಜಾಗ ತಪ್ಪಿಸ್ದಂಗೆ ಇರಲಿ ಅಂದ್ಬಿಟ್ಟು ಬಿಟ್ಟುಬಿಟ್ಟು ಹೋಗದ ಅಂತ ಬಂದೆ ಕನಕ.
ಓ, ಇಲ್ಲಿ ನಾನು ಮಾಡ್ತಾವಿದ್ದಾನ, ನೀನು ಬಿಟ್ಟು ಹೊಂಟೋದ್ರೆ ಸರಿ ಕಲೆ, ನಾನು ಕರೆದು ಕೆಲ್ಸಕ್ಕೆ ಹೋಯ್ತೀನಿ.
ದೊಡಮ್ಮ ಕೆಲಸಕ್ಕೆ ಹೋಗಿ ನೀವು, ಪರವಾಗಿಲ್ಲ, ನಾನು ಮನೇಲಿ ಕೆಲಸ ಮಾಡ್ಕೊಂಡು ಇರ್ತೀನಿ. ಯಾಕಲ್ಲಿ ಬೇಜಾರು ಕಂದೊಡಮ್ಮ, ಅದಕ್ಕೆ ಒಂದು ನಾಲ್ಕು ದಿವಸ ಇರ್ತೀನಿ, ಆಮೇಲೆ ಬೇಕಾದ್ರೆ ಹೋಯ್ತೀನಿ ಕಂದೊಡಮ್ಮ. ಹ್ಞೂ ಸರಿಯಾ? ನನಗೆ ಯಾಕೋ ಅಲ್ಲಿ ಬೇಜಾರು ಕಂದೊಡಮ್ಮ, ಸಖತ್ ಬೇಜಾರಾಯ್ತದೆ ಅದಕ್ಕೆ ಕಂದೊಡಮ್ಮ. ಹ್ಞೂ ಇಲ್ಲಾಂದರೆ ಇರ್ತಿದ್ದಿಲ್ಲ.
ಸರಿ ಆಯ್ತು, ಏನು ಇರ್ಸ್ಕೊಳಕ್ಕೇನು ಬೇಜಾರಲ್ಲ ನನಗೆ. ಅಯ್ಯೋ ಯಾಕೆ ಬೇಕು ಕೆಟ್ಟತ್ತಿನ ಕಾಲ ಸರಿ ಇಲ್ಲ ಕಣವ ಇವತ್ತಿನ ಕಾಲ, ಅದಕ್ಕೆ ಅಷ್ಟೇನೇನು ಇಲ್ಲ.
ಅಲ್ಲ ಕನಕ, ಇದೇನಕ್ಕ ಹಿಂಗಂತ ಇದಿ? ನನ್ನ ಮಗಳು ಚಿನ್ನ ಕನಕ, ಕಾಣ್ದನೆ ಚಿನ್ನು ಅಂತ ಹೆಸರು ಕಟ್ಟಿದಾನ ನನ್ನ ಮಗಳಿಗೆ. ಹಂಗೆಲ್ಲ ಏನಿಲ್ಲ ಅಕ್ಕ, ಹೊಸ ದಿವಸ ಇರಲಿ, ಸುಮ್ಮನಿರು, ಯಾಕೋ ಅಲ್ಲಿ ಬೇಜಾರು ಮಾಡ್ತಾಳೆ ಕನಕ.
ಇರ್ಲಾಕು ಮಾತ್ರ ಹೇಳ್ತಾನೆ, ಯಾರ ಸುದ್ದಿಗೆ ಹೋಗಂಗಿಲ್ಲ, ಯಾರು ಅದಿಗೆ ಹೋಗಂಗಿಲ್ಲ. ಅವ್ರಿಗೆ ಕುಟ್ಟ ಇಲ್ಲ ಅಕ್ಕಪಕ್ಕದ ಮನೆ ಕೊಟ್ಟು ಮಾತಾಡೋದು ಮುಟ್ಟೋದು ಇರ್ಬೇಡ್ದು. ನಾನು ಎದ್ದು ಎಂಟು ಗಂಟೆ ಕೆಲ್ಸಕ್ಕೆ ಹೋದ್ರೆ ಸಂಜೆ ಏಳು ಗಂಟೆ ಆಯ್ತದೆ ಮನೆಗೆ ಬರೋದು. ಅಲ್ಲಿ ಗಂಟೆ ಹೆಂಗಿರ್ಬೇಕು ಹಂಗಿರ್ಬೇಕು, ಗನ್ಗಂಭೀರವಾಗಿ ಹೇಳ್ಬಿಟ್ಟು ಹೋಗಿ ನಿನ್ನ ಮಗಳಿಗೆ.
ಅಲ್ಲ ಕನಕ, ನಮ್ಮ ಎಣ್ಣೇನು ಅಂತ ನಿಂಗೆ ಗೊತ್ತಿಲ್ವ, ಹಿಂಗೆ ಮಾತಾಡ್ತೀಯಲ್ಲ?
ಇವತ್ತಿನ ಕಾಲದಲ್ಲಿ ಯಾರು ನಂಬಕ್ಕಾಗಿಲ್ಲ ಕಣವ. ಅದಕ್ಕೆ ಕೆಲ್ಸಕ್ಕೆ ಹೋದ್ನ ಕಥಾಕ ಮನೆ ಒಳಗಿರ್ಬೇಕು ಚಿನ್ನು, ಸರಿಯಾ?
ಹ್ಞೂ ಸರಿ ಆಯಿತು ಅಕ್ಕ. ಯಾಕೆ ಒಂಚೂರು ತಲೆ ನೋಯ್ತದೆ ಕನಕ, ಒಂಚೂರು ಟೀನಾರು ಕಾಯಿಸ್ಕೊಡು.
ಅಯ್ಯೋ ಮನೆ ಸಕ್ಕರೆ ಟೀ ಪುಡಿ ಏನೂ ಇಲ್ಲ ಕಣಲೆ, ಎಲ್ಲಿ ಬಂದದ್ದು? ಇನ್ನು ಸಂಬಳವೇ ಆಗಿಲ್ಲ. ಒಂದು ಐದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗು, ಸಾಮಾನು ತಂದು ಮಡಿಕತ್ತೀವಿ.
ಅಯ್ಯೋ ಎಲ್ಲಿದಕ್ಕ? ಆಯ್ತು ನಾಳೆಗೆ ಯಾರ್ತವರ ಪಾತೆ ಮಾಡಿ ಕೊಟ್ಟನು ಅಕ್ಕ. ಹ್ಮ್, ಇದು ಈಗ ಒಂದು ಐನೂರು ರೂಪಾಯಿ ಕೊಟ್ಟಂತ ತಕೋ ಸಾಮಾನ. ಸಕ್ಕರೆ ಟೀ ಪುಡಿ ತರೋಕೆ ಮೊದಲು ತಲೆ ನೋಯ್ತದೆ.
ತಾತ ತಕ ಬರ್ತೀನಿ.
ನೋಡ್ತೀನು, ಅಲ್ಲಿಗೆ ಹೋದ್ರೆ ಅವ್ರಿಗೆಲ್ಲ ಅನುಮಾನ ಬರ್ತದೆ, ನೀನು ವಾಂತಿ ಪಾಂತಿ ಮಾಡ್ಕೊಂಡಾಗ ಅಂದ್ಬಿಟ್ಟು ಇಲ್ಲಿ ತಂದ್ಬಿಟ್ಟಿನಿ. ದೊಡ್ಡವನ್ಗೆ ಹೇಳಿಲ್ಲ ನಡೆದಿರೋ ವಿಷಯವ, ನೀನು ಬಸ್ರಿ ಅನ್ನೋ ವಿಷಯವ, ಸರಿಯಾ? ನೀನು ಸುಮ್ಮನೆ ಇರಬೇಕು ಆಯ್ತಾ? ಅತ್ತಾಗಿತ್ತಾಗ ಎಲ್ಲೂ ಹೋಗ್ಬೇಡ, ಮನೇಲೇ ಕಾಲ ಕಳಿತಾರು. ಹ್ಞೂ ಸರಿ ಕಣಮ್ಮ, ನಾನು ಎಲ್ಲಿಗೆ ಹೋಗೋಣ ಬಿಡಮ್ಮ, ಎಲ್ಲೂ ಒಯ್ಕಿಲ್ಲ ಕಣ. ಹಂಗಾರ ಮಾಡಿ ಎಲ್ಲಾನು ಸರಿ ಮಾಡ್ಬಿಟ್ಟು ಬಂದು ನಾನು ಕರ್ಕೊ ಹೋಯ್ತೀನಿ, ಸರಿಯಾ? ನೀನು ಅಲ್ಲಿ ವಾಂತಿ ಗಿಂತಿ ಸುಸ್ತು ಸಂಕಟ ಅಂದ್ರೆ ಅನುಮಾನ ಬರ್ತದೆ ಅಂದ್ಬಿಟ್ಟು ನಾನು ಇಲ್ಲಿ ಇರ್ಸಿರೋದು. ಮಾತ್ರೆ ಗೀತ್ರೆ ಬರ್ಕೊಟ್ಟಾರಲ್ಲ ಡಾಕ್ಟ್ರ್ ಕೊಟ್ಟಿರೋವನ್ನೇ ಟೈಮ್ ಟೈಮ್ ಕುಡಿ, ಆಯಿತಾ? ಹ್ಞೂ ಸರಿ ಕಣಮ್ಮ, ಆಯಿತು. ನೀನೇನು ತಲೆಗೆಡ್ಸ್ಕೊಬೇಡ ಬಿಡು. ನೋಡೋದ ಡಾಕ್ಟ್ರ್ ಏನಾದ್ರು ಒಪ್ಕೊಂಡಿದ್ರೆ ಹೆಂಗೋ ಸದ್ಯಕ್ಕೆ ಆಭಾಸನ ಮಾಡಿಸ್ಕೊಬೋದಾಯ್ತು. ಅವಳು ಬೇರೆ ಒಪ್ತೇಲ್ಲ, ರಕ್ತ ಬೇರೆ ಕಮ್ಮಿ ಅದೇ ಅಂದ್ಬಿಟ್ಟು ಎದುರ್ಕೊತವ್ರೆ ಡಾಕ್ಟ್ರು, ಬೇರೆ ಡಾಕ್ಟ್ರು. ಅದಕ್ಕೆ ನೀನು ಮಾಡೋಕ್ಕಾಯ್ಕಿಲ್ಲ ಮಗ. ಹೆಂಗಾರೆ ಆ ದೊಡ್ಡವನ್ ಗೊತ್ತಾಗ್ದಂಗೆ, ನಿನ್ನ ಬಸ್ರಿ ಆಗಿರೋ ವಿಷಯ ಮಾತ್ರ ದೊಡ್ಡವನ್ ಗೊತ್ತಾಗದ್ ಬೇಡ ಯಾವುದೇ ಕಾರಣಕ್ಕೂ, ಆಯಿತಾ? ಹೆಂಗೆ ಕಾಲ ಕಳಿ ಒಂದು ಒಂಬತ್ತು ತಿಂಗಳು, ಆಮೇಲೆ ಮಗ ಹುಟ್ಟಿದ್ಮೇಲೆ ತಗೊಂಡೋಗಿ ಎತ್ತಗರೆ ಎಸ್ಬಿಟ್ಟು ಹೋಗ್ಕಾಯ್ತದೆ. ಹ್ಞೂ ಸರಿ ಅಮ್ಮ, ಆಯಿತು. ಯಾವುದೇ ಕಾರಣಕ್ಕೂ ದೊಡ್ಡಮ್ಮನ ಹೊತ್ತಿ ಮನೆಗೆ ಬೇಡ, ಸರಿಯಾ? ಬೇರೆ ರೂಮಲ್ಲಿ ಮನೆಕೋ. ಹ್ಞೂ ಸರಿ ಆಯಿತು ಅಮ್ಮ. ನೋಡು, ನೀನು ಮಾಡ್ಕೊಂಡಿದ್ದ ಕೆಲಸಕ್ಕೆ ನಾನು ಹೆಂಗೆ ಯೋಚನೆ ಮಾಡಬೇಕಾಗದೆ. ನೀನೇನು ತಲೆಗೆಡ್ಸ್ಕೊಬೇಡ ಕಣಮ್ಮ. ನಾನು ಯಾರ ಸುದ್ದಿಗೂ ಹೋಯ್ಕಿಲ್ಲ ಈಗ, ಸುಮ್ಮನೆ ಇರ್ತೀನಿ. ಆಯಿತು ಕಣಮ್ಮ, ಆಯಿತು. ಮುಂಡೆ ಅಲ್ಲೇ ಕರ್ಕೊಂಡೋಗಿ ಇರ್ಸ್ಕೊಬೋದಾಯ್ತು. ನಿಮ್ಮ ಅಜ್ಜಿ ಮುಂಡೆ ನಿನ್ನ ಮೇಲೆ ಕಣ್ಣು, ಏನು ಮಾಡ್ತಿದ್ದಾಳೆ ಎಂತ ಮಾಡ್ತಿದ್ದಾಳು ಅಂತ ಬರೀ ನಿನ್ನೆ ದುಗ್ಗು ಇದು ಮಾಡ್ತಾ ಇರ್ತಾಳೆ, ನೋಡ್ತಾ ಇರ್ತಾಳೆ, ಪತೆ ಮಾಡ್ಬಿಡ್ತಾರೆ. ನಿಂಗಮ್ಮ ತಾಯಮ್ಮ ಇವಳೆಲ್ಲ ಕೂತಿರ್ತಾರಲ್ಲ, ನೋಡಿ ಪತೆ ಮಾಡಿದ್ರು ಮಾಡ್ತಾರೆ. ಅದಕ್ಕೆ ಹೊಸ ದಿವಸ ಇಲ್ಲಿ ದೊಡ್ಡಮ್ಮನ ಮನೇಲಿ ಇರೋದೇ ಸೇಫ್ಟಿ. ನೀನು ಇರು ಇಲ್ಲಿ, ತಲೆಗೆಡ್ಸ್ಕೊಬೇಡ. ಆಯಿತು ಬಿಡಮ್ಮ, ನೀನು ಯತ್ನೆ ಯತ್ನೆ ಮಾಡಕ್ಕೆ ಹೋಗ್ಬೇಡ, ನಾನು ಚೆನ್ನಾಗಿರ್ತೀನಿ, ನೀನು ಚೆನ್ನಾಗಿರು. ಅಯ್ಯೋ ಏನು ಚಂದವ, ಏನು ಚಂದ ಚಂದ ಯಾವತ್ತ ಹೋಯ್ತು ಹೋಗು. ನಿಮ್ಮ ಅಪ್ಪಮರ್ವ ಈ ಕೆಲಸ ಮಾಡ್ತಾನೆ ಅಂತ ನನ್ಗೆ ಅನ್ಕೊಂಡಿತ್ತಿಲ್ಲ ಕಣ್ಚಿನು, ನಿಜಕ್ಕೂ ಭಾಳ ಬೇಜಾರಾಯ್ತದೆ. ನೋಡ್ಚಿನು ಯಾವ ಕೆಲಸ ಮಾಡ್ಬಿಟ್ಟ. ಅಮ್ಮ ನೀನೇನು ತಲೆಗೆಡ್ಸ್ಕೊಬೇಡ ಅಮ್ಮ, ಅಪ್ಪನ ಹೆಂಗಾರು ಮಾಡಿ ನೀನು ನಿನ್ನ ಕಡೆ ಸೆಳ್ಕಮ್ಮ. ಹೊಲ್ತಕ್ ಪಲ್ತಕ್ ಹೋಯ್ತದಲ್ಲ, ಅಲ್ಲಿ ಹೋದಾಗ ಇನ್ಬಿಟ್ಟು ಹೋಗ್ಬಿಟ್ಟು ಹೆಂಗಾರು ಮಾಡಿ ನೀನು ಅಪ್ಪನ ಒಳಾಕೋ, ಆಮೇಲಿಂದ ಹೆಂಗಾರು ಮಾಡಿ ಒತ್ತು ಕಳ್ಸಿಸ್ಬೋದು ಅವಳನ್ನ, ಸರಿಯಾ? ನಿನ್ನ ಮೊದಲು ಅಮ್ಮ ಅಪ್ಪನ ಪಟಾಯಿಸ್ಕೊಂಡ್ರೆ ಎಲ್ಲ ಸರಿ ಆಯ್ತದೆ. ಅದಕ್ಕೆ ಸುಮ್ಕಿರು, ಇಲ್ಲ ನಾನು ಇಲ್ಲೇ ಉಳ್ಕೊಳ್ಳೋನು, ನಾನು ಇಲ್ಲಿ ಉಳ್ಕೊಬಿಟ್ರೆ ಇನ್ನು ಅವು ಅವಳಂತಾಗೋಯ್ತಾನೆ. ಆಮೇಲೆ ಹೆಂಗಾರು ಮಾಡಿ ಅವನ್ನ ನನ್ನ ಕಡೆ ಕೆಳ್ಕೊಂಡು ಆಮೇಲೆ ನೀನು ಓಡಿಸ್ತೀನಿ ಸುಮ್ಕಿರ. ಗಂಗೆಯ ಹೆಂಗಿದಾಳ ನೋಡು, ದೈನಂಗೆ ದೈನಂಗಿರೋಳು ಕಟ್ಕೊಂಬಂದವ. ನನ್ನ ಬಾಯಲ್ಲಿ ಮುನ್ನಾಕ ನನಗಿಂತ ಹುಡುಗಿ ಬೇಕಾಗಿತ್ತ ಅವನಿಗೆ, ದರ್ದ್ರ ನನ್ನ ಮಗನಿಗೆ ಕಟ್ಕೊಂಡಿರ್ತಿ ಬಾಳ್ಸಕ್ಕೆ ಹೋಗೈತೆ ಎಲ್ಲ ಸಿಕ್ಕಿಲ್ಲ, ಇನ್ನೊಬ್ಳನ್ನ ಬೇರೆ ಕಟ್ಕೊಂಬಂದವನೇ ತೊಡ್ದಲ್ಲ ನನ್ನ ಮಗ. ನೀವು ಏನೋ ಗಾಚಾರ ಕೆಟ್ಟೋಗದೆ ನಮ್ಮದು ಸರಿಯಾಗ ಗಂಟ ನೀನು ಇಲ್ಲಿರೋವ, ನಾನು ಏನಾದ್ರು ಒಂದು ವ್ಯವಸ್ಥೆ ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ನೀನು. ಹ್ಞೂ ಸರಿ ಅಮ್ಮ ಆಯಿತು. ಆಗಾಗ ಫೋನ್ ಮಾಡ್ತೇರು. ಹ್ಞೂ ಮಾಡ್ತೀನಿ ಆಯಿತು. ಹಂಗೆ ದುಡ್ಡು ಹಾಕಮ್ಮ, ನನಗೆ ದುಡ್ಡು ಅದು ಇದು ಏನಾದ್ರು ಬೇಕಾದರೆ ನಾನು ಹಾಕ್ಕೊಡ್ತೀನಿ, ತಲೆಗೆಡ್ಸ್ಕೊಬೇಡ ನೀನು.
ಅದೇನು ನೀನು ಬಂಗ ನೋಡು. ಹ್ಞೂ ಸರಿ ಆಯಿತು ಅಮ್ಮ.
ನೀನು ಹೋಗು, ಕಾಪಿ ಕಾಯ್ಸೋಗು.
ದೊಡಮ್ಮ ನಾನು
ಇನ್ನೇನು ನೀನು ಮಾಡ್ದೆ ನಿನ್ಯಾರು ಮಾಡೋರು? ಓ ಕಾಯ್ಸೋಗು.
ಹ್ಞೂ ಸರಿ ದೊಡಮ್ಮ ಆಯಿತು.
ಅಲ್ಲೇ ಜಾಸ್ತಿ ದಿವಸ ಇರ್ಸ್ಕೊಳಕ್ಕಾಯ್ಕಿಲ್ಲ ಕಂದಿ, ಬಂದು ಕರ್ಕೊಂಡು ಹೊಂಟೋಗು.
ಆಯಿತು, ಹೊಸಿದಿ ಸಿರ್ಲಿ ಸುಮ್ಕಿರಕ ಯಾಕ ತಪ್ಪು ತಿಳ್ಕೊಬೇಡ. ಸುಮ್ಕಿರೋದೇನು ಸಾಮಾನು ಸರಂಜಿಗೋ ನಾನು ಕಾಸು ಕೊಡ್ತೀನಿ, ನೀನು ಯಾಕೆ ಯತ್ನೆ ಮಾಡಿಯೇ? ಹ್ಞೂ ಸರಿಯಾ?
ಅಯ್ಯೋ ನನ್ನ ಮನೆ ತವಿರಕ್ಕಿಲ್ಲ ಕಣವ, ಇಲ್ಲಾಂದ್ರೆ ಏನಿಲ್ಲ ಇಸ್ಕೊಳ್ಳೋನು ಇಸ್ಕೊಳ್ದ ನೀನು ಆಗಿತ್ತಿಲ್ಲ ಇಸ್ಕೊಳ್ಳೋನು, ಇನ್ನು ನಾನು ಮನೆ ತವಿರಕ್ಕಿಲ್ಲ. ಅಯ್ಯೋ ಅದೇ ಹಾಕ್ಬೇಕು ಇಲ್ಲಿ ಅಕ್ಕಪಕ್ಕದಲ್ಲಿ ಸರಿಯಿಲ್ಲ ಜನಗಳು, ಅದಕ್ಕೆ ಕಣವ ಇನ್ನೇನು ಇಲ್ಲ. ಅಯ್ಯೋ ಹಿಂಗೆ ಅಂದಲ್ಲ ನಮ್ಮ ಅಕ್ಕ ಅಂತ ಬೇಜಾರು ಮಾಡ್ಕೊಬೇಡ ನೀನು. ನಾನು ನಿನ್ಗೆ ಬೇಜಾರಲ್ಲಿ ಅಂತೆಲ್ಲ ಹೇಳ್ತಾ ಇರೋದು ಏನಪ್ಪ ಅಂದರೆ ನನಗೆ ಭಯ ಕಂಡವ್ರ ಮಕ್ಕಳು ಇರ್ಸ್ಕೊಳಕ್ಕೆ. ಏನು ಮಾಡಿಯೇ?
ಅಲ್ಲ ಕನಕ, ಚಿನ್ನೋರು ನನ್ನ ಮಗಳು ನನ್ನ ಮಗಳು ಅಂತಿದೆ ಯಾವಾಗ್ಲೂ, ಈ ಕಂಡೋರ್ ಮಗಳು ಅಂತ ಇದೆಯಲ್ಲಕ್ಕ ನೀನು.
ಅಯ್ಯೋ ಹಂಗಲ್ಲ ಕಣವ, ಇದೇ ನೀನು ಎಲ್ಲ ತಪ್ಪು ತಿಳ್ಕೊತೀಯ ನೀನು? ಸರಿ ಬಿಡು ನೀನು ಒಳ್ಳೆ. ಅಲ್ಲ ಈಗ ಇರ್ಸ್ಕೊಳಕ್ಕಿಲ್ಲ ಅನ್ನ ಇರ್ಸ್ಕೊತೀನಿ ಅಂತ ಅಂತಾರದು. ಜಾಸ್ತಿ ದಿವಸ ಇರ್ಸ್ಕೊಂಡ್ರೆ ಚಂದ, ಎಷ್ಟು ಇಸ್ಕೊಂಡಂತ ಇರ್ಸ್ಕೊಳಕತ್ತದು. ಆದಷ್ಟು ಬಿರ್ನದು ಏನು ಸಮಸ್ಯೆ ಮುಗಿಸ್ಬಿಟ್ಟು ಬಂದು ಕರ್ಕೊಂಡು ಹೋಗು. ಹೋಗಿ ಮೊದಲು ಗಂಡನ ಮನೆಗೆ ಸೇರ್ಸು ನೀನು, ದುಡ್ಡು ಕಾಸು ಜೋಡಿಸ್ಕೊಂಡು. ಓ ನೀನು ಒಳ್ಳೆ ಸರಿ ಬಿಡು, ನಾನು ಮಾತಾಡೋಳು ನಾನೇ ತಪ್ಪು ಮಾಡ್ತೀಯಲ್ಲ ನೀನು, ನಾನೇನಾದ್ರು ತಪ್ಪಾಗಿ ಹೇಳ್ತಾ ಇದ್ದೇನೆ ನಿನಗೆ? ಒಳ್ಳೆ ಚೆನ್ನಾಗಿ ಅರ್ಥ ಮಾಡ್ಕೊತೀಯ ಬಿಡು ನೀನುವೇ.
ಸರಿ ಬಿಡಕ್ಕ ಆಯಿತು. ಹ್ಞೂ ಸರಿ ಬಿಡು ಆಯಿತು. ಆದಷ್ಟು ಬಿರ್ನೆ ದುಡ್ಡು ಜೋಡಿಸ್ಬಿಟ್ಟು ಗಂಡನ ಕೊಟ್ಬಿಟ್ಟು ಕಳಿಸ್ತೀನಿ. ಅಲ್ಲಿ ಗಂಟೆ ಇರಲಿ ಕನಕ, ನಿನಗೆ ಸಾಮಾನು ಸರಂಜಿಗೆ ನಾನು ದುಡ್ಡು ಹಾಕ್ತೀನಿ, ಸರಿಯಾ?
ಹಾಂ ಅಷ್ಟು ಮಾಡು. ನನಗೆ ಎಲ್ಲಿ ಬಂದದವ? ಇಲ್ಲ ನಿಂತು ಇಸ್ಕೊತಿದ್ದಿಲ್ಲ ದುಡ್ಡ, ನನಗೆ ಎಲ್ಲಿ ಬಂದದು? ಅಯ್ಯೋ ನಾನು ಗೇಯ್ಬೇಕು, ನಾನು ಒಂದು ಮೂರ್ನಾಲ್ಕು ಚೀಟಿ ತಗೊಬಿಟ್ಟಿನಿ. ಅಯ್ಯೋ ಓಸಿ ಸಾಲ ಇದೆ ನಂದು, ನಮ್ಮದೇ ಹನ್ನೆರಡು ಇಪ್ಪತ್ತು ತೊಂದರೆಗಳು. ಅದಕ್ಕೆ ಕಣವ ಇನ್ನೇನು ಇಲ್ಲ. ಅಯ್ಯೋ ಇದೇ ನಮ್ಮ ಅಕ್ಕ ನನ್ನೇ ಕಾಸು ಕೇಳ್ತಾಳ ಅನ್ಕೋಬೇಡ, ನನ್ನ ನನ್ನ ಪರಿಸ್ಥಿತಿ ಹೆಂಗದೆ ಅದಕ್ಕೆ. ಇಲ್ಲ ಅಂದಿದ್ರೆ ನನ್ನ ನಿನ್ನ ಕಾಸು ಕೇಳಬೇಕಾಗಿತ್ತಾ?
ಹ್ಞೂ ಸರಿ ಬಿಡಕ್ಕ ಆಯಿತು, ಸಿಕ್ಕಿಲ್ಲ.
ಹಾಂ ಸರಿ ಆಯಿತು, ಇರು ಹೋಗುವೆ.
ಅಯ್ಯೋ ಇಲ್ಲ ಕದ್ ಬಿಡಕ್ಕ, ಹೋಯ್ತೀನಿ ಕಣ. ಇಲ್ಲಿ ಉಳ್ಕೊಂಡ್ರೆ ಆಯ್ಕಿಲ್ಲ, ಹೋಯ್ತೀನಿ ಕಣ, ಸುಮ್ಕಿರು. ಬರ್ತೀನಿ ಇನ್ನೊಂದ್ಸತಿ ಯಾವಾಗಾರಿ.
ಹಾಂ ಇನ್ನೇನು ದುಡ್ಡು ಜೋಡಿಸ್ಕೊಂಡೆ ಕರ್ಕೊಂಡು ಹೋಗಕ್ಕೆ ಬಾ, ಇನ್ನು ಮಧ್ಯದಲ್ಲಿ ಒಂದ್ಸತಿ ಯಾಕೆ?
ಹ್ಞೂ ಸರಿ ಆಯಿತು ಕನಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.